ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಾಳೆಹಣ್ಣಿನ ಒಂದು ತಿನಿಸನ್ನು. ಹೇಗಿದೆ ನೋಡಿ, ನೋಡೋದಕ್ಕೆ ತುಂಬ ಚೆಂದ ಕಾಣಿಸ್ತಾ ಇದೆ ಅಲ್ವಾ? ಮೊದಲನೇದಾಗಿ ನಾವು ಬಾಳೆಹಣ್ಣನ್ನು, ಏಲಕ್ಕಿ ಬಾಳೆಹಣ್ಣನ್ನು ತಗೊಂಡು ಚೆನ್ನಾಗಿ ತೊಳ್ಕೊಳ್ಬೇಕು. ನೀವು ಯಾವುದೇ ಬಗೆಯ ಬಾಳೆಹಣ್ಣನ್ನು ತಗೊಳ್ಳಿ, ಆದರೆ ಏಲಕ್ಕಿ ಬಾಳೆಹಣ್ಣಿನಲ್ಲಿ ಮಾಡಿದಾಗ ಎಲ್ಲರೂ ತಿನ್ನಬಹುದು, ಬಹಳ ರುಚಿನೂ ಸಹ ಇರುತ್ತೆ. ನೋಡಿ, ಚೆನ್ನಾಗಿ ನಾವು ಅದನ್ನು ತೊಳ್ಕೊಳ್ಬೇಕು. ತೊಳೆದ ನಂತರ ನಾವು ಅದನ್ನು ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಮಾಡ್ತಾ ಇದ್ದೇನೆ ನೋಡಿ. ತುದಿ ಮತ್ತು ತೊಟ್ಟಿನ ಭಾಗವನ್ನು ಮೊದಲು ಕತ್ತರಿಸ್ಕೊಳ್ಳೋಣ. ಹೀಗೆ ಮಾಡಿದಾಗ ಸುಲಭವಾಗಿ ಅದು ಸಿಪ್ಪೆ ಬಿಡುತ್ತೆ. ನೋಡಿ, ಒಂದೊಂದಾಗಿ ನಾನು ಅದನ್ನು ಕತ್ತರಿಸ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಒಟ್ಟಿಗೆ ಇಟ್ಟು ನಾವು ಅದನ್ನು ಕತ್ತರಿಸಿಕೊಂಡು ವಿಂಗಡಿಸ್ಕೊಳ್ಬಹುದು. ಹೀಗೆ ಮಾಡೋದ್ರಿಂದ ಸ್ವಲ್ಪ ಕೆಲಸ ಬೇಗ ಆಗುತ್ತೆ. ಸಿಪ್ಪೆನ ಬೇಗ ಸುಲ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ಈಗ ನಾನು ಎಲ್ಲವನ್ನು ಸಿಪ್ಪೆಯನ್ನು ಬಿಡಿಸಿ ಜೋಡಿಸ್ಕೊಂಡಿದ್ದೇನೆ. ಒಂದು ಚಾಕುವಿನ ಸಹಾಯದಿಂದ ಈಗ ನಾವು ಅದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸ್ಕೊಳ್ಳೋಣ. ನೋಡಿ, ಎಲ್ಲವನ್ನು ಒಟ್ಟಿಗೆ ನೀವು ಸೇರಿಸಿ ಅದನ್ನು ಕತ್ತರಿಸ್ಕೊಳ್ಬಹುದು. ನಾನು ಒಂದು ಹಣ್ಣನ್ನು ಕತ್ತರಿಸ್ಕೊತಾ ಇದ್ದೇನೆ. 2-3 ಹಣ್ಣುಗಳನ್ನು ಒಟ್ಟಿಗೆ ಸೇರಿಸಿ ಕತ್ತರಿಸ್ಕೊಂಡ್ರೆ ಇನ್ನೂ ಬೇಗ ಆಗುತ್ತೆ. ಎಷ್ಟು ದಪ್ಪ ಇದ್ದರೆ ಸಾಕು. ಇದಕ್ಕಿಂತ ಸಣ್ಣ ಗಾತ್ರದಲ್ಲಿ ನೀವು ಕಟ್ ಮಾಡಿಕೊಂಡ್ರೆ ಅದು ಪೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಇಷ್ಟು ದಪ್ಪವಾಗಿ ನೀವು ಕತ್ತರಿಸ್ಕೊಳ್ಬೇಕಾಗುತ್ತೆ. ಬೇಕಾಗುವಂತಹ ಪದಾರ್ಥಗಳು: ಮೊದಲದಾಗಿ ಎಣ್ಣೆ ಬೇಕಾಗುತ್ತೆ. ನಾನು ಎಣ್ಣೆ ತಗೊಂಡಿದ್ದೇನೆ ಇಲ್ಲಿ. ಆಮೇಲೆ ಸಾಸಿವೆ, 2 ಚಮಚೆಯಷ್ಟು ಸಾಸಿವೆ ಬೇಕು. ಸ್ವಲ್ಪ ಸಾಸಿವೆ ಜಾಸ್ತಿ ಬೇಕು, ಇದಕ್ಕೆ ಹಾಕಿದರೆ ಚೆನ್ನಾಗಿರುತ್ತೆ. ಆಮೇಲೆ ಒಣಮೆಣಸಿನ್ಕಾಯಿ, ಇದಕ್ಕೆ ಒಣಮೆಣಸಿನ್ಕಾಯಿ ಒಂದೇ ಚೆನ್ನಾಗಿರುತ್ತೆ. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಕೋಬೇಡಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಣ್ಣಕ್ಕೆ, ಹಾಗೆಯೇ ಕರಿಬೇವಿನ ಎಲೆಗಳು ಒಂದು 5-6 ಎಲೆಗಳಾದರೆ ಸಾಕಾಗುತ್ತೆ. ಹಾಗೆಯೇ ಕಾಯಿ ತುರಿ, ಇದು ಮುಖ್ಯವಾಗಿ ಬೇಕಾದಂಥದ್ದು ಕಾಯಿ ತುರಿ. ಇದಕ್ಕೆ ಎಷ್ಟು ನಾವು ಕಾಯಿ ತುರಿಯನ್ನು ಹಾಕ್ತೇವೋ ಅಷ್ಟು ಚೆನ್ನಾಗಿರುತ್ತೆ. ನೀವು ಎಷ್ಟು ಬಾಳೆಹಣ್ಣನ್ನು ತಗೋತೀರೋ ಅಷ್ಟೇ ಪ್ರಮಾಣದಲ್ಲಿ ನಾವು ಕಾಯಿ ತುರಿಯನ್ನು ತಗೋಬೇಕು. ಎಷ್ಟು ತಗೊಂಡು ಒಗ್ಗರಣೆ ಹಾಕಿದ್ರೆ ಬಾಳೆಹಣ್ಣಿನ ಒಗ್ಗರಣೆ ಸಿದ್ಧ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೇನೆ.
ಈ ಹಂತದಲ್ಲಿ ನೀವು ಸ್ಟೌವನ್ನು ಆಫ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಮೆಣಸಿನ್ಕಾಯಿ ಸೀದು ಹೋಗ್ಬಿಡುತ್ತೆ. ಹಾಗಾಗಿ ಆಫ್ ಮಾಡಿಕೊಂಡು ಒಂದೇ ನಿಮಿಷ ಬಿಟ್ಟು ಮತ್ತೆ ನೀವು ಆನ್ ಮಾಡ್ಕೊಳ್ಳಿ. ಈಗ ಕಾಯಿ ತುರಿಯನ್ನು ಸೇರಿಸ್ಕೊಳ್ಳಿ. ಎಣ್ಣೆ ಬಿಸಿಯಾಗಿರುವಾಗಲೇ ಅರಿಶಿಣವನ್ನು ಸಹ ನೀವು ಸೇರಿಸ್ಕೊಳ್ಳಿ. ಈಗ ಎರಡನ್ನು ಮಿಶ್ರ ಮಾಡಿದಾಗ ನಾವು ಒಗ್ಗರಣೆ ಬಾಳೆಹಣ್ಣು ಏನಿದೆ ಅದು ಬೇಗ ಹಾಳಾಗೋದಿಲ್ಲ, ಸ್ವಲ್ಪ ಹೊತ್ತು ಇಡಬಹುದು.
ಸ್ವಲ್ಪ ಪುಡಿ ಉಪ್ಪನ್ನು ಸೇರಿಸ್ಕೊಳ್ಳಿ ಇದಕ್ಕೆ.
ಮತ್ತು ಬಾಳೆಹಣ್ಣನ್ನು ನೀವು ಪ್ಲೇಟ್ಗೆ ಬಡಿಸ್ಕೊಳ್ಳುವಾಗ ಮತ್ತಷ್ಟು ಕಾಯಿ ತುರಿಯನ್ನು ಸೇರಿಸಿ ನೀವು ಕೊಡಿ, ಚೆನ್ನಾಗಿರುತ್ತೆ. ಇದು ಎಷ್ಟು ಕಾಯಿ ತುರಿಯನ್ನು ಹಾಕ್ತೀವೋ ಅಷ್ಟು ರುಚಿ ಹೆಚ್ಚು ಇದು ಒಗ್ಗರಣೆ ಬಾಳೆಹಣ್ಣಿಗೆ. ನೋಡಿ, ಆ ಬಾಳೆಹಣ್ಣನ್ನು ನಾವು ಸೇರಿಸ್ಕೊಳ್ಳೋಣ. ಇದು ಬಿಸಿ ಮಾಡೋದು ಬೇಡ ಬಾಳೆಹಣ್ಣನ್ನು. ಬಾಣಲೆಯಲ್ಲಿ ಅಥವಾ ಪಾತ್ರೆಯಲ್ಲಿ ಏನು ಬಿಸಿ ಇರುತ್ತಲ್ಲ ಆ ಬಿಸಿನೇ ಸಾಕಾಗುತ್ತೆ. ಆಮೇಲೆ ಬಹಳ ಮುಖ್ಯವಾದ ಹಂತ ಅಂತ ಹೇಳಿದ್ರೆ ಮೆಣಸಿನಕಾಯಿ. ಖಾರ ಬೇಕಲ್ವಾ ಬಾಳೆಹಣ್ಣಿಗೆ, ಹಾಗಾಗಿ ಇಲ್ಲಿ ಕರೆದಿರ್ತಕ್ಕಂಥ ಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿಯನ್ನು ನಾವು ಕೈಯಲ್ಲೇ ನಾವು ಪುಡಿ ಮಾಡಿಕೊಳ್ಬೇಕು ಅಥವಾ ಕಲಸ್ಕೋಬೇಕು. ಹಾಗೆ ಕೈಯಲ್ಲೇ ಪುಡಿ ಮಾಡಿದಂತಹ ಖಾರ ಸಾಕಾಗುತ್ತೆ ಒಗ್ಗರಣೆಗೆ. ಬೇರೆ ಯಾವ ಖಾರ ಅವಶ್ಯಕತೆ ಇಲ್ಲ. ಈಗ ಒಗ್ಗರಣೆ ಬಾಳೆಹಣ್ಣು ಅಥವಾ ಬಾಳೆಹಣ್ಣಿನ ಒಗ್ಗರಣೆ ಸಿದ್ಧವಾಗಿದೆ. ಒಮ್ಮೆ ಮಾಡಿ ತಿಳಿಸಿ. ನಮಸ್ಕಾರ.